ನಮಸ್ಕಾರ ಬಾಂಧವರೇ, ನಿಮಗೆಲ್ಲರಿಗೂ ಪುರುಜಿತ್ ಪೂಜಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಾನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ವಿಷಯವಾದ ನವರತ್ನಗಳು ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ನವರತ್ನಗಳು ಅಂದರೆ 9 ರೀತಿಯಾದಂತಹ ರತ್ನಗಳ ಶಕ್ತಿ ಹಾಗೆ ಮಹತ್ವದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಈ ರತ್ನಗಳನ್ನು ನಾವು ಕೇವಲ ಆಭರಣಗಳಷ್ಟೇ ಅಲ್ಲ, ಇದನ್ನು ನಮ್ಮ ಗ್ರಹಗಳ ಶಕ್ತಿಯನ್ನು ವೃದ್ಧಿಪಡಿಸೋದಕ್ಕೆ, ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ನಾವು ಇದನ್ನು ಧಾರಣೆಯನ್ನು ಮಾಡ್ಬೋದಾಗಿದೆ. ಹಾಗೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ, ನಿಮಗೆ ಯಾವ ರತ್ನ ಸೂಕ್ತ ಆಗುತ್ತೆ ಅನ್ನೋದನ್ನು ತಿಳಿದುಕೊಂಡು ನೀವು ಕೂಡ ಧಾರಣೆಯನ್ನು ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಮೊದಲನೇದಾಗಿ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಎಲ್ಲ ವಿಡಿಯೋಗಳನ್ನು ನಿಮ್ಮವರ ಜೊತೆ ಹಂಚ್ಕೊಳ್ಳಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಜ್ಯೋತಿಷ್ಯದಲ್ಲಿ 9 ಪ್ರಮುಖ ಗ್ರಹಗಳ ಶಕ್ತಿಯನ್ನು ಸಮತೋಲನಗೊಳಿಸೋದಕ್ಕೋಸ್ಕರವಾಗಿ ನವರತ್ನಗಳನ್ನು ಉಪಯೋಗ ಮಾಡ್ತಾರೆ. ಇವುಗಳನ್ನು ಧರಿಸೋದ್ರಿಂದ ವೈಜ್ಞಾನಿಕವಾಗಿ ಹಾಗೆ ಧಾರ್ಮಿಕವಾಗಿ ಬದಲಾವಣೆಗಳನ್ನು ನಾವು ಕಂಡುಕೊಳ್ಬೋದು. ಇದನ್ನು ಶ್ರದ್ಧೆಯಿಂದ ನಾವು ಧಾರಣೆಯನ್ನು ಮಾಡಿದ್ದೇ ಆದರೆ ಉತ್ತಮವಾದಂತಹ ಫಲಿತಾಂಶವನ್ನು ನೀವೆಲ್ಲ ಕಂಡುಕೊಳ್ಬೋದು ಅಂತೇಳಿ ನಾವು ಹೇಳ್ಬೋದು. ಹಾಗೆ ಯಾವ ಯಾವ ರತ್ನ ಯಾವ ಯಾವ ಗ್ರಹಕ್ಕೆ ಸೀಮಿತವಾಗಿದೆ, ಹಾಗೆ ಅದರಿಂದ ಏನು ಪರಿಣಾಮ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಾಣಿಕ್ಯ, ಇದನ್ನು ರೂಬಿ ಅಂತಲೂ ಹೇಳ್ತಾರೆ. ಇದು ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಂತಹ ರತ್ನ ಆಗಿರುತ್ತೆ. ಇದರಿಂದ ನಿಮ್ಮ ಶಕ್ತಿ ವೃದ್ಧಿ ಆಗುತ್ತೆ, ಗೌರವ ನಿಮಗೆ ಜಾಸ್ತಿ ಆಗುತ್ತೆ, ನಾಯಕತ್ವ ನಿಮಗೆ ಚೆನ್ನಾಗಿ ಒಲಿದು ಬರುತ್ತೆ. ಹಾಗೆ ರಾಜಕೀಯ ವ್ಯಕ್ತಿಗಳಿಗೆ ಇದು ತುಂಬ ಶ್ರೇಷ್ಠವಾದಂತಹ ರತ್ನ ಆಗಿರುತ್ತೆ. ಇನ್ನೊಂದು ಮುತ್ತು, ಪರ್ಲ್ ಅಂತೇಳಿ ನಾವು ಹೇಳ್ತೀವಿ. ಇದು ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ರತ್ನ. ಇದನ್ನು ಧಾರಣೆ ಮಾಡೋದ್ರಿಂದ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ದೊರೆಯುತ್ತೆ. ತೊಂದರೆಗೊಳಗಾದ ಮನಸ್ಥಿತಿಗೆ ಪರಿಹಾರ ಸಿಗುತ್ತೆ. ಮಹಿಳೆಯರಿಗೆ ಇದು ಉತ್ತಮವಾದಂತಹ ರತ್ನ. ಹಾಗೆ ಇನ್ನೊಂದು ಪುಷ್ಪರಾಜ, ಇದಕ್ಕೆ ಯೆಲ್ಲೋ ಸ್ಯಾಫೈರ್ ಅಂತೇಳಿ ಹೇಳ್ತಾರೆ. ಇದು ಗುರುಗ್ರಹಕ್ಕೆ ಸಂಬಂಧಪಟ್ಟಂತಹ ರತ್ನ ಆಗಿರುತ್ತೆ. ಇದರಿಂದ ಜ್ಞಾನವೃದ್ಧಿ ಆಗುವಂತಹದ್ದು, ಹೆಚ್ಚಿನ ಧನಾಗಮನ ಆಗುವಂತಹದ್ದು, ಸಂಸಾರದಲ್ಲಿ ಸುಖ ಸಿಗುವಂತಹದ್ದು, ಹಾಗೆ ಗುರುವಿನ ಅನುಗ್ರಹ ಆಗುವಂತಹದ್ದು ಈ ಒಂದು ರತ್ನದಿಂದ ಸಿಗುತ್ತೆ. ಇನ್ನೊಂದು ಪಕ್ಕರಾಜ ಅಂತೇಳಿ ಹೇಳ್ತೀವಿ, ಬ್ಲೂ ಸ್ಯಾಫೈರ್ ಅಂತೇಳಿ ಹೇಳ್ತೀವಿ. ಇದು ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ರತ್ನ. ಇದರಿಂದ ನಿಮ್ಮ ಕಾರ್ಯಕ್ಷಮತೆಯಲ್ಲಿ ಅತ್ಯದ್ಭುತವಾದಂತಹ ಫಲಿತಾಂಶವನ್ನು ಕಾಣಬಹುದು. ರಕ್ಷಣೆಯ ಶಕ್ತಿ ನಿಮ್ಮ ಜೊತೆ ಸದಾಕಾಲ ಇರುತ್ತೆ. ಆದರೆ ಇದನ್ನು ತುಂಬ ಅತಿಯಾದಂತಹ ಶ್ರದ್ಧೆಯಿಂದ ಧಾರಣೆಯನ್ನು ಮಾಡಬೇಕಾಗತ್ತೆ. ಗೋಮೇಧ ಅನ್ನುವಂತಹ ರತ್ನ, ಹೆಸೋನೈಟ್ ಅಂತೇಳಿ ಹೇಳ್ತಾರೆ. ಇದು ರಾಹುಗ್ರಹಕ್ಕೆ ಸಂಬಂಧಪಟ್ಟಂತಹ ರತ್ನ ಆಗಿರುತ್ತೆ. ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಅಸ್ಥಿರತೆದ ಕೊರತೆ ಇದ್ದರೆ ಅದೆಲ್ಲವೂ ನಿವಾರಣೆ ಆಗುತ್ತೆ. ಮೋಸದಿಂದ ನಿಮಗೆ ರಕ್ಷಣೆ ಸಿಗುತ್ತೆ, ಭಯದಿಂದ ರಕ್ಷಣೆ ಸಿಗುತ್ತೆ, ಎಷ್ಟೋ ದೋಷಗಳಿಂದ ನಿಮಗೆ ಪರಿಹಾರವನ್ನು ನೀವು ಕಂಡುಕೊಳ್ಬೋದು. ಇನ್ನು ವೈಡೂರ್ಯ ರತ್ನ, ಕ್ಯಾಟ್ಸೈ ಅಂತೇಳಿ ಹೇಳ್ತೀವಿ. ಇದು ಕೇತುವಿಗೆ ಸಂಬಂಧಪಟ್ಟಂತಹ ರತ್ನ. ಇದರಿಂದ ಆಧ್ಯಾತ್ಮಿಕವಾಗಿ ಅತಿ ಹೆಚ್ಚು ಬೆಳವಣಿಗೆಯನ್ನು ಕಾಣಬಹುದು. ಅಜ್ಞಾತವಾದಂತಹ ಭಯ ನಿವಾರಣೆ ಆಗತ್ತೆ. ಇನ್ನೊಂದು ಪನ್ನ ಅಂತೇಳಿ ಹೇಳ್ತೀವಿ, ಎಮೆರಾಲ್ಡ್ ಅಂತ. ಬುಧಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ರತ್ನ. ಇದರಿಂದ ವಾಕ್ಚಾತುರ್ಯ ನಿಮಗೆ ಅಭಿವೃದ್ಧಿ ಆಗತ್ತೆ, ಬುದ್ಧಿಮತ್ತೆ ಕಡಿಮೆ ಆಗತ್ತೆ, ವ್ಯಾಪಾರದಲ್ಲಿ ಚತುರತೆ ಹೆಚ್ಚಿಗೆಯಾಗಿ ಕಂಡುಕೊಳ್ಬಹುದು. ಉತ್ತಮವಾದಂತಹ ಮಾತುಗಾರಿಕೆಯನ್ನು ಇದರಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ವೈಡೂರ್ಯಮಣಿ ಅಂತೇಳಿ ಹೇಳ್ತೀವಿ, ಡೈಮಂಡ್. ಇದು ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ರತ್ನ ಆಗಿರುತ್ತೆ. ಇದರಿಂದ ಸೌಂದರ್ಯ ವೃದ್ಧಿ ಆಗೋದು, ಐಶ್ವರ್ಯ ವೃದ್ಧಿ ಆಗೋದು, ಕಲಾತ್ಮಕತೆ ಹೆಚ್ಚಾಗೋದು, ಹಾಗೆ ವೈವಾಹಿಕ ಜೀವನದಲ್ಲಿ ಸುಧಾರಣೆಯನ್ನು ನಾವು ಈ ರತ್ನದ ಧಾರಣೆಯಿಂದ ನೋಡ್ಬೋದು. ಹಾಗೆ ಕೊನೆಯದಾಗಿ ಕೋರಲ್, ರೆಡ್ ಕೋರಲ್ ಅಂತಲೂ ಹೇಳ್ತೀವಿ. ಮಂಗಳ ಗ್ರಹದ ರತ್ನ ಇದಾಗಿದೆ. ಇದು ಶಕ್ತಿಯ ಸಂಕೇತ. ಮನುಷ್ಯನಲ್ಲಿ ಶಕ್ತಿ ಅಭಿವೃದ್ಧಿ ಆಗುತ್ತೆ. ಹಾಗೆ ಎಲ್ಲ ಮಂಗಳ ದೋಷ ಇರುವವರು ಈ ರತ್ನವನ್ನು ಧಾರಣೆ ಮಾಡಿದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಈ ಎಲ್ಲ ರತ್ನಗಳನ್ನು ನಾವು ಒಟ್ಟಿಗೆ ಧಾರಣೆ ಮಾಡ್ಬೋದು ಅಥವಾ ಪ್ರತ್ಯೇಕ ಪ್ರತ್ಯೇಕವಾಗಿಯೂ ಕೂಡ ಧಾರಣೆಯನ್ನು ಮಾಡ್ಬೋದು. ಸಾಮಾನ್ಯವಾಗಿ ನವರತ್ನ ಉಂಗುರಗಳನ್ನು ಧರಿಸಿದರೆ ಎಲ್ಲ ಗ್ರಹದ ಶಕ್ತಿಯನ್ನು ಸಮತೋಲನಗೊಳಿಸೋದಕ್ಕೆ, ಎಲ್ಲ ಗ್ರಹಗಳ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ, ಹಾಗೆ ಆ ಗ್ರಹಗಳಿಂದ ನಾವು ಹೆಚ್ಚಿನ ಲಾಭವನ್ನು ಪಡೆಯೋದಕ್ಕೋಸ್ಕರವಾಗಿ ಇದನ್ನು ಧಾರಣೆಯನ್ನು ಮಾಡ್ತೀವಿ. ಆದರೆ ಇದರಲ್ಲಿ ಕೆಲವೊಂದು ರತ್ನ ನಿಮ್ಮ ಜನ್ಮ ನಕ್ಷತ್ರಕ್ಕೆ, ಜನ್ಮ ರಾಶಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತ್ರ ನಿಮಗೆ ಆಗ್ಬರುತ್ತೆ, ಕೆಲವೊಂದು ಆಗ್ಬರೋದಿಲ್ಲ. ಯಾರ್ಯಾರು ಯಾವ ಯಾವ ರತ್ನವನ್ನು ಧರಿಸಬಹುದು ಅನ್ನೋದನ್ನು ಜ್ಯೋತಿಷ್ಯರ ಸಲಹೆಯ ಮುಖಾಂತರ ನೀವು ಧರಿಸ್ಕೊಳ್ಳೋದು ಉತ್ತಮ. ಸುಮ್ಮನೆ ಹೋಗಿ ನನಗೆ ಈ ಒಂದು ರತ್ನ ಧಾರಣೆ ಮಾಡಬೇಕು, ಇದರಿಂದ ನನಗೆ ಈ ಫಲ ಬರಬೇಕು ಅಂತೇಳಿ ನೀವು ಧಾರಣೆಯನ್ನು ಮಾಡಿದರೆ ಆ ರತ್ನ ನಿಮ್ಮ ರಾಶಿಫಲಕ್ಕೆ ಆಗ್ಬರೋದಿಲ್ಲ ಅಂತಾದರೆ ಅದರಿಂದ ವಿರುದ್ಧವಾದಂತಹ ಫಲಿತಾಂಶವನ್ನು ನೀವು ಕಾಣ್ತಾ ಹೋಗ್ತೀರಾ. ತುಂಬ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಜ್ಯೋತಿಷ್ಯ ಸಲಹೆಯನ್ನು ಪಡೆದುಕೊಂಡು ನಿಮಗೆ ಯಾವ ರತ್ನ ಆಗ್ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಧಾರಣೆಯನ್ನು ಮಾಡ್ಕೊಳ್ಳಿ, ನಿಮಗೆ ಶುಭವಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಕಾಮೆಂಟ್ನಲ್ಲಿ ನಿಮಗೆ ಯಾವ ರತ್ನ ಧರಿಸೋದಕ್ಕೆ ಆಸಕ್ತಿ ಇದೆ, ಹಾಗೆ ಯಾವ ರತ್ನವನ್ನು ನೀವು ಧಾರಣೆಯನ್ನು ಮಾಡ್ತಾ ಇದ್ದೀರಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಪುರುಜಿತ್ ಪೂಜಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಜ್ಯೋತಿಷ್ಯ ಇರಬಹುದು, ಪೂಜೆ, ಧಾರ್ಮಿಕ ಕಥೆಗಳು ಹಾಗೆ ಇನ್ನಿತರ ಸನಾತನ ವಿಷಯಗಳ ಜೊತೆ ಸೇರೋದಕ್ಕೆ ನಮ್ಮ ಚಾನಲ್ ಜೊತೆ ಸದಾಕಾಲ ಇರಿ. ಧನ್ಯವಾದಗಳು ಭಕ್ತರೆ. ನಿತ್ಯವೂ ನಿಮ್ಮ ಜೀವನದಲ್ಲಿ ಧರ್ಮದ ಬೆಳಕು ಚಿಮ್ಮಲಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಆ ಪರಮಾತ್ಮನ ಆಶೀರ್ವಾದ ಸದಾಕಾಲ ನಿಮ್ಮೊಂದಿಗಿರಲಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.